ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಶೋಭನ್ ಅಂತ. ಇವತ್ತು ನಮ್ಮ ಸಿನಿಮಾ ಎಣ್ಣೆ ಪಾರ್ಟಿದು ಮುಹೂರ್ತ. ಈ ಸಿನಿಮಾಲಿ ನಾನು ಒಬ್ಬ ಲೀಡಾಗಿ ಮಾಡ್ತಾಯಿದ್ದೀನಿ. ನನ್ನ ಕರಿಯರಲ್ಲಿ ಇದು ಫಸ್ಟ್ ಸಿನಿಮಾ ಹೀರೋ ಆಗಿ ಕಾಣಿಸ್ಕೊತಾ ಇರೋದು. ಇದಕ್ಕೂ ಮುಂಚೆ ಆರನೇ ಮೈಲಿ, ಸಮಯದಲ್ಲೇ ಸವಾರಿ, ಆಮೇಲೆ ಮುಂದುವರೆದ ಅಧ್ಯಾಯ, ಇವಾಗ ಇನ್ನೇನು ರಿಲೀಸ್ಗೆ ರೆಡಿ ಇರೋ ಎಲ್ಲಿಗೆ ಪಯಣ ಯಾವುದೇ ದಾರಿ, ಎಲ್ಲದರಲ್ಲೂ ನೆಗೆಟಿವ್ ಲೀಡಾಗಿ ಮಾಡ್ತಾಯಿದ್ದೆ. ಈಗಷ್ಟೇ ನಮ್ಮ ನಿರ್ದೇಶಕರು ಭರತ್ ಅವರು ಒಂದು ಸ್ವಲ್ಪ ದಿನದ ಮುಂಚೆ ಕತೆ ಹೇಳಿದರು. ಸೊ ಇವಾಗ ಸೆಟ್ಟೇ ಇರ್ತಾ ಇದೆ. ಒಂದೊಳ್ಳೆ ಕಾಮಿಡಿ ಥ್ರಿಲ್ಲರ್ ಸಿನಿಮಾ. ಎಣ್ಣೆ ಪಾರ್ಟಿ ಹೆಸರು ಕೇಳಿದಟ್ಕೆ ಎಲ್ಲರೂ ಮುಖದಲ್ಲಿ ಒಂದು ನಗು ಬರ್ತಿತ್ತು, ಒಂದು ಪಾಸಿಟಿವ್ ವೈಬು. ಸಿನಿಮಾಲಿ ನಿಮ್ಗೆ ಒಳ್ಳೆ ಕಾಮಿಡಿ ಅಂತೂ ಖಂಡಿತ ಇದ್ದೇ ಇರುತ್ತೆ. ಲೈಕ್ ಯಾರ್ಯಾರೆಲ್ಲ ಎಣ್ಣೆ ಹೊಡಿತಾರೆ ಅವರೆಲ್ಲರಿಗೂ ಈ ಸೀನ್ ನಮ್ಮ ಲೈಫಲ್ಲಿ ಹಿಂಗಾಗಿತ್ತಲ್ಲ ಹಂಗಾಗಿತ್ತಲ್ಲ ಅಂತ ಅವ್ರ ಫ್ರೆಂಡ್ಸ್ ಜೊತೆ ಕೂತು ನೋಡೋವಂಥ ಸಿನಿಮಾ. ಈ ಸಿನಿಮಾಲಿ ಮಾಡ್ತಿರೋರೆಲ್ಲರೂ ಲೈಕ್ ಯಾರು ಎಸ್ಟಾಬ್ಲಿಷ್ಡು ಅಥವಾ ತುಂಬ ದೊಡ್ಡ ದೊಡ್ಡ ಆ್ಯಕ್ಟರ್ಸ್ ಎಲ್ಲ ಯಾರೂ ಇಲ್ಲ. ಎಲ್ಲ ಈಗ ಲೈಕ್ 2 ಸಿನಿಮಾ 3 ಸಿನಿಮಾ ಮಾಡಿ ಏನಾದರೂ ಒಂದು ಸಾಧಿಸ್ಬೇಕು ಅನ್ನೋ ಇದರಲ್ಲಿರುವಂಥ ಹುಡುಗರೇನೆ ಮಾಡ್ತಾಯಿರೋದು. ಸೊ ಇದಕ್ಕೂ ಮುಂಚೆ ದ್ವಂದ್ವ ಅಂತ ಒಂದು ಸಿನಿಮಾ ಮಾಡಿದರು. ಅದೇ ಸಿನಿಮಾ ಅದೇ ಟೀಮ್ ನಾವು ಮತ್ತೆ ಮಾಡ್ತಾಯಿದ್ದೀವಿ. ನಿರ್ದೇಶಕರು ಭರತ್ ಅಂತ, ನಿರ್ಮಾಪಕರು ಪ್ರದೀಪ್ ಸರ್ ಅಂತ. ಸೊ ಸಿನಿಮಾ ಬಗ್ಗೆ ಒಂಚೂರು ಕಂಟೆಂಟ್ ಬಿಟ್ಕೊಡ್ಬೋದು ಅಂತಂದರೆ, ಲೈಕ್ ಎಲ್ಲ ಗ್ಯಾಂಗಲ್ಲೂ ಎಣ್ಣೆ ಹೊಡೆದೇ ಹೊಡಿತಾರೆ. ಸೊ ಯಾವ ಗ್ಯಾಂಗಲ್ಲಿ ಏನೇನೆಲ್ಲ ಇನ್ಸಿಡೆಂಟ್ ನಡೆದಿರುತ್ತೆ ಮಜವಾಗಿ, ಅದೆಲ್ಲನೂ ಈ ಸಿನಿಮಾಲಿರುತ್ತೆ. ಖಂಡಿತವಾಗ್ಲೂ ನಿಮ್ಮನ್ನು ನೀವು ನೋಡ್ತೀರಾ, ಏ ಈ ಕ್ಯಾರೆಕ್ಟರ್ ನಾನಲ್ವಾ, ಏ ಈ ಕ್ಯಾರೆಕ್ಟರ್ ಅವನಲ್ವಾ, ಲೈಕ್ ಪ್ರತಿಯೊಂದು ಪಾತ್ರನ ನೋಡಿದಾಗ್ಲೂ ನಿಮಗೆ ಯಾರೋ ಒಬ್ರು ನೆನಪಾಗ್ತಾರೆ. ಅಂದರೆ ನೀವು ನೋಡಿರೋರು ಅಥವಾ ನಿಮ್ಮ ಜೊತೆ ಇರೋರು ಅಥವಾ ನೀವೇ ಆಗಿರ್ಬೋದು, ಆ ಥರ ಖುಷಿ ಪಡ್ತೀರಾ.
ಇದು ನನ್ನ ಎರಡನೇ ಪ್ರಯತ್ನ. ಮೊದಲನೇ ಸಿನಿಮಾ ದ್ವಂದ್ವ ಆದಮೇಲೆ ಎಣ್ಣೆ ಪಾರ್ಟಿ ಅನ್ನೋ ಇನ್ನೊಂದು ಸಿನಿಮಾನ ಇವತ್ತು ಮುಹೂರ್ತ ನಡೀತಾ ಇದೆ. ಈ ಮೂವಿ ಬಗ್ಗೆ ಹೇಳೋದಾದರೆ, ಈ ಮೂವಿನ ಮಾಡೋ ಉದ್ದೇಶ ಏನಂದರೆ, ಲವ್ ಅನ್ನೋದು ಹೇಗೆ ಯೂನಿವರ್ಸಲ್ಲೋ, ಈ ಎಣ್ಣೆ ಅನ್ನೋದು ಯೂನಿವರ್ಸಲ್ಲು. ಶ್ರೀಮಂತರು ಕುಡಿತಾರೆ, ಬಡವರು ಕುಡಿತಾರೆ, ಎಲ್ಲರೂ ಕುಡಿತಾರೆ. ಆದರೆ ವಿಶೇಷತೆ ಏನಂದರೆ, ಒಬ್ಬ ಮನುಷ್ಯ ಅವನ ಒಳಗಡೆ ಇರುವಂಥ ಗುಣ ಒಳ್ಳೇದಾಗಿರ್ಬೋದು, ಕೆಟ್ಟದಾಗಿರ್ಬೋದು, ಎಲ್ಲನೂ ತೋರಿಸ್ಕೊಳ್ಳೋದು ಯಾವಾಗ, ಮನ ಬಿಚ್ಚಿ ತೋರಿಸ್ಕೊಳ್ಳೋದು ಯಾವಾಗ ಅಂದರೆ ಅವನು ಸ್ವಲ್ಪ ಎಣ್ಣೆ ಕುಡಿದಾಗ. ಸೊ ಈ ಮೂವಿಯಲ್ಲಿ ಒಬ್ಬ ಮನುಷ್ಯ ಎಣ್ಣೆ ಕುಡಿಯೋಕ್ಕೆ ಮುಂಚೆ ಹೇಗಿರ್ತಾನೆ, ಅದಾದಮೇಲೆ ಹೇಗಿರ್ತಾನೆ, ಆಮೇಲೆ ಎಣ್ಣೆ ಕುಡಿದಾಗ ಅವ್ರ ಪರಿವರ್ತನೆ. ಯಾವತ್ತೂ ಇಂಗ್ಲೀಷೇ ಮಾತಾಡದೇ ಇರೋನು ಇಂಗ್ಲೀಷ್ ಮಾತಾಡೋಕ್ಕೆ ಶುರು ಮಾಡ್ತಾನೆ, ಯಾವಾಗಲೂ ತುಂಬ ಪೌರ್ಷಾಗಿರೋನು ತುಂಬ ಲೋ ಲೆವೆಲ್ಗೆ ಇಳಿದು ಮಾತಾಡ್ತಾನೆ, ಅವನ ಮನಸ್ಸು ಒಳಗಡೆ ಏನು ಉದ್ದೇಶ ಇರುತ್ತೆ ಅದು ತುಂಬ ಸಲೀಸಾಗಿ ಆಚೆ ಬರಬೇಕು ಅಂದರೆ ಒಂಚೂರು ಎಣ್ಣೆ ಕುಡಿಬೇಕು. ಸೊ ಆ ತಮಾಷೆಗಳನ್ನೆಲ್ಲ, ಅಂದರೆ ನಮ್ಮ ಸುತ್ತಮುತ್ತ ನಡೆದಿರುವಂಥ ವಿಷಯಗಳನ್ನೆಲ್ಲ ಇಟ್ಕೊಂಡು ಒಂದು ಕ್ಯೂಟ್ ಆಗಿರುವಂಥ ಕಾಮಿಡಿ ಸ್ಟೋರಿ ಹೇಳೋ ಪ್ರಯತ್ನನೇ ಈ ಎಣ್ಣೆ ಪಾರ್ಟಿ ಅನ್ನೋ ಮೂವಿ. ಇದ್ರ ಜೊತೆಗೆ ಆಡಿಯನ್ಸ್ಗೆ ಒಂದು ಥ್ರಿಲ್ ಕೊಡೋಣ ಅಂತ. ಅಂದರೆ ಕುಡಿದಾಗ ಮನುಷ್ಯ ಎಷ್ಟೊಂದ್ಸಲಿ ನೀವು ನಿಮ್ಮ ಸುತ್ತಮುತ್ತ ಎಕ್ಸ್ಪೀರಿಯನ್ಸ್ ಆಗಿರುತ್ತೆ, ಕುಡ್ದಾಗ ಅವ್ರು ಮಾತಾಡಿರ್ತಾರೆ, ಬೆಳಗ್ಗೆ ಎದ್ದು ಮರ್ತೇ ಹೋಗಿರ್ತಾರೆ ಏನು ಮಾತಾಡಿದೀವಿ ಅಂತ. ಆ ಥರದ್ದೇ ಕೆಲವು ವಿಷಯಗಳನ್ನ ಇಟ್ಕೊಂಡು ಈ ಎಣ್ಣೆ ಪಾರ್ಟಿ ಅನ್ನೋ ಮೂವಿಯನ್ನು ಕಟ್ಟಿದ್ದೀವಿ. ಇದರಲ್ಲಿ ಬರೀ ಎಣ್ಣೆ ಪಾರ್ಟಿ ಅದರಿಂದ ಏನಾಗುತ್ತೆ ಅನ್ನೋದನ್ನು ಬಿಟ್ಟು ಒಂದು ಇದರಲ್ಲಿ ಯಾವುದೇ ಒಂದು ಮಿತಿಯಲ್ಲಿದ್ದರೆ ತುಂಬ ಒಳ್ಳೆಯದು, ಜಾಸ್ತಿ ಆದರೆ ಏನಾಗುತ್ತೆ ಅನ್ನೋದೇ. ನೀವು ಹೊರಗಡೆ ಹೋಗ್ತಾ ಇರಬೇಕಾದ್ರೆ ನಾನು ಕುಡಿಬೇಡಿ ಅಂತ ಅಡ್ವೈಸ್ ಮಾಡಲ್ಲ ಈ ಮೂವಿಯಲ್ಲಿ. ಆದರೆ ಕುಡಿದಾಗ ಹೇಗೆ ನಡ್ಕೋಬೇಕು ಅಥವಾ ನಮ್ಮ ಕೆಪಾಸಿಟಿನ ತಿಳ್ಕೊಂಡು ನಾವು ಏನೇ ಕೆಲಸ ಮಾಡಿದ್ರು ಮಾಡಬೇಕು. ಕುಡ್ತಾ ಒಂದೇ ಅಲ್ಲ, ಯಾವುದೇ ಆದರೂ ನಮ್ಮ ಕೆಪಾಸಿಟಿನ ಜ್ಞಾಪಕದಲ್ಲಿ ಇಟ್ಕೊಂಡು ಮಾಡಬೇಕು ಅನ್ನೋದೇ. ನೀವು ಆಚೆ ಹೋದಾಗ, ಥಿಯೇಟರಿಂದ ಆಚೆ ಹೋದಾಗ ಅದನ್ನು ಖಂಡಿತ ನಿಮ್ಗೆ ಅನಿಸುತ್ತೆ ಅಂತ ನನ್ನ ಅಭಿಪ್ರಾಯ.
ನಾನು ನಿಮ್ಮ ಅಪ್ಪುರಾಜ್ ಅಂತ ಮಾತಾಡೋದು, ಕನ್ನಡ ಚಲನಚಿತ್ರ ನಟ. ಇವತ್ತು ತುಂಬ ಖುಷಿ ಆಗ್ತಾ ಇದೆ. ಪಂಚಮುಖಿ ದೇವಸ್ಥಾನದಲ್ಲಿ ನಾವು ಒಂದು ನಮ್ಮ ಹೊಸ ಮೂವಿನ ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ಮೂವಿ ಬಂದು ಎಣ್ಣೆ ಪಾರ್ಟಿ ಅಂತ. ಇದರಲ್ಲಿ ನಾನು ಒಂದು ಮುಖ್ಯ ಪಾತ್ರದಲ್ಲಿ ನಟಿಸ್ತಾ ಇದ್ದೀನಿ. ಎಲ್ಲ ಹೊಸಬರಿಂದ ಕೂಡಿದೆ, ಎಲ್ಲ ಹೊಸ ತಂಡ. ಇದು ಆಲ್ರೆಡಿ ಡೈರೆಕ್ಟ್ ಭರತ್ ಅಂತ ಬಂದು ದ್ವಂದ್ವ ಅಂತ ಮೂವಿ ಮಾಡಿದರು, ಚೆನ್ನಾಗಿ ಓಡಿದೆ. ನಿಮ್ದೆಲ್ಲರದು ಸಹಕಾರ ಅವ್ರ ಮೇಲೆ ಇರಲಿ. ಈ ಮೂವಿನೂ ಅದನ್ನು ಹೇಗೆ ಬೆಳೆಸಿದ್ರಿ ಹಾಗೆ ಬೆಳೆಸಿ. ಎಲ್ಲ ಹೊಸ ಕಲಾವಿದರಿದ್ದಾರೆ, ಅವ್ರಿಗೂ ಸಪೋರ್ಟ್ ಮಾಡಿ. ಈಗ ಹೊಸಬರು ಹೊಸಬರು ಬರ್ತಾ ಇರಬೇಕು ಅವಾಗವಾಗ. ಸೊ ಅಂದರೆ ಚೆನ್ನಾಗಿರುತ್ತೆ ಇಂಡಸ್ಟ್ರಿ. ನಮ್ಮ ಕನ್ನಡ ಇಂಡಸ್ಟ್ರಿಗೆ ಯಾವತ್ತೂ ಒಳ್ಳೇದಾಗಬೇಕು. ಸೊ ಹಾಗೆ ಈ ಮೂವಿಯಲ್ಲಿ ಬಂದು ಒಂದು ಎಲ್ಲರೂ ನ್ಯೂ ಕಮರ್ಸ್ ಬಂದು ಎಲ್ಲ ಮಾಡ್ತಾ ಇದ್ದಾರೆ. ಒಂದು ಏನೋ ಒಂದು ಹೊಸ ಸಬ್ಜೆಕ್ಟ್ ಇಟ್ಕೊಂಡು ಎಣ್ಣೆದಂತ.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು Manjula Aras, cinema actor, serial actor. ಎಣ್ಣೆ ಪಾರ್ಟಿ ಈ ಸಿನಿಮಾದಲ್ಲಿ ನಾನು ಯಾಮಿನಿ ಅನ್ನೋ ಕ್ಯಾರೆಕ್ಟರ್ನ ಮಾಡ್ತಾ ಇದ್ದೀನಿ. ತುಂಬ ಚೆನ್ನಾಗಿದೆ, ತುಂಬ ಅಂದರೆ ಹೇಳ್ಕೊಳಕ್ಕೆ ಆಗಲ್ಲ, ಅಷ್ಟು ಚೆನ್ನಾಗಿದೆ ಕ್ಯಾರೆಕ್ಟ್ರು. ತುಂಬ ಎಂಜಾಯ್ ಮಾಡ್ತೀವಿ ಅಂತ ಅಂದ್ಕೊಂಡಿದ್ದೀವಿ. ನನ್ನ ಪಾರ್ಟ್ನರ್ ಬಂದು ರಾಮು ಅವರು. ಸೊ ಅವ್ರ ಜೊತೆ ಕೋಆರ್ಡಿನೇಷನ್ ತುಂಬ ಚೆನ್ನಾಗಿದೆ. ಆಲ್ರೆಡಿ ನಾವು 2-3 ಮೂವಿ ಮಾಡಿದ್ದೀವಿ. ಎಷ್ಟು ಚೆನ್ನಾಗಿದೆ ಸಿನಿಮಾ ಅಂದರೆ ತುಂಬ ಟೈಮ್ ತೊಗೊಂತು, ಬಟ್ ಟೈಮ್ ತೊಗೊಂಡ್ರೂ ಪರವಾಗಿಲ್ಲ, ಲೇಟಾಗಿ ಲೇಟೆಸ್ಟಾಗಿ ಬರ್ತಾ ಇದೆ. ಎಲ್ಲರನ್ನೂ ಎಂಜಾಯ್ ಮಾಡೋಕ್ಕೆ ಅಂತಲೇ ಸಿನಿಮಾ ಬರ್ತಾ ಇರೋದು. ಎಣ್ಣೆ ಪಾರ್ಟಿ ಕಿಕ್ ಹೆಂಗಿರುತ್ತಂದರೆ ನೋಡಿ ನೀವೇ ಬಿದ್ದೋಗ್ತೀರಾ, ಅಷ್ಟು ಕಿಕ್ಕಿರತ್ತೆ. ತುಂಬ ಚೆನ್ನಾಗಿದೆ, ಎಲ್ಲ ಸಪೋರ್ಟ್ ಮಾಡಿ. ಹೊಸಬ್ರನ್ನೇ ಇದ್ದೀವಿ, ಹೊಸಬ್ರಾದ್ರೂ ತುಂಬ ಚೆನ್ನಾಗಿ ಮಾಡ್ತಿದ್ದೀವಿ ಎಲ್ಲರೂ. ಎಲ್ಲರ ಕೋಆರ್ಡಿನೇಷನ್ ತುಂಬ ಚೆನ್ನಾಗಿದೆ. ಡೈರೆಕ್ಷನ್ ಟೀಮ್ ಆಗಲಿ ಅಥವಾ ಆರ್ಟಿಸ್ಟ್ ಆಗಲಿ ಎಲ್ಲ ತುಂಬ ಚೆನ್ನಾಗಿದೆ. ಸಾಂಗ್ಗಳು ತುಂಬ ಚೆನ್ನಾಗಿದೆ. ಸೊ ಎಲ್ಲರೂ ನೋಡಿ ಸಪೋರ್ಟ್ ಮಾಡಿ ನಮ್ಮ ಟೀಮ್ನ.
ನನ್ನ ಹೆಸರು ರಾಮು ಕೋನಾರ್ ಅಂತ. ನಮ್ಮದು ಕಾಮನ್ ಮ್ಯಾನ್ ಪ್ರೊಡಕ್ಷನ್ ಸಿನಿಮಾದಲ್ಲಿ ಇದು ಎರಡನೇ ಸಿನಿಮಾ.
ಮೊದಲನೇ ಸಿನಿಮಾ ಬಂದು ದ್ವಂದ್ವ ಅಂತ ಒಳ್ಳೆ ಸಕ್ಸಸ್ ಆಗಾಯಿತು. ಇವಾಗ ಎರಡನೇ ಸಿನಿಮಾ ಬಂದು ಎಣ್ಣೆ ಪಾರ್ಟಿ ಅಂತ ಮಾಡ್ತಾಯಿದ್ವಿ. ನಾನು ಇದ್ರಲ್ಲಿ ಬಂದ್ಬಿಟ್ಟು ಮಂಜಣ್ಣ ಅಂತ ಒಂದು ಪಾತ್ರದಲ್ಲಿ ಮಾಡ್ತಾಯಿದ್ದೀನಿ. ನನ್ನ ಪೇರಾಗಿ ಬಂದ್ಬಿಟ್ಟು ಯಾಮಿನಿ ಅನ್ನೋರು ಮಾಡ್ತಾರೆ, ಮಂಜುಳಾ ಅರಸ್ ಅಂತವರು. ಅವರು ಸಿನಿಮಾ ಪ್ಲಸ್ ಖ್ಯಾತ ಧಾರಾವಾಹಿ ಅಲ್ಲಿ ಆರ್ಟ್ ಮಾಡೋ ಒಂದು ನಟಿಯವರು. ಮತ್ತು ಬಂದ್ಬಿಟ್ಟು ಎಲ್ ಭರತ್ ಅಂತ ಈ ಸಿನಿಮಾದ ನಿರ್ದೇಶಕರು. ಮತ್ತು ನಮ್ಮ ಕಾಮನ್ ಮ್ಯಾನ್ ಪ್ರೊಡಕ್ಷನ್ನ ಪ್ರದೀಪ್ ಕೌದಳ್ಳಿ ಅನ್ನೋರು ಪ್ರೊಡ್ಯೂಸರು. ಮತ್ತು ಇನ್ನು ಶೋಭನ್, ವರುಣ್ ಎಲ್ಲ ಮುಖ್ಯ ಪಾತ್ರದಲ್ಲಿ ಮಾಡ್ತಾಯಿದ್ವಿ ನಾವು. ಈ ಸಿನಿಮಾ ಎಣ್ಣೆ ಪಾರ್ಟಿ ಅನ್ನೋದು ಒಂದು ವಿಭಿನ್ನ ಪಾರ್ಟಿ ಅಂದರೆ ನಿಮಗೆಲ್ಲ ಮಜಾ ಇರುತ್ತೆ, ಹೆಂಗಿರುತ್ತೆ ಅಂತ. ಪಾರ್ಟಿ ಅಂದರೆ ಒಂಥರ ಖುಷಿ ಎಲ್ಲರಿಗೂ ಬಂದ್ಬಿಟ್ಟು ಯಂಗ್ಸ್ಟರ್ಗೆ ಮತ್ತು ಒಂದು ಮಿಡ್ಲ್ ಏಜ್ ಅವ್ರಿಗೆ ಎಣ್ಣೆ ಹೊಡೆಯೋಣ ಅಂದರೆ ಒಂಥರ ಕಿಕ್ಕಿರುತ್ತಲ್ಲ, ಆ ಕಿಕ್ಕೆಲ್ಲ ಯಾವ ಥರ ಬೇಕೋ ಆ ಕಿಕ್ಕೆಲ್ಲ ಬಂದು ಮಜವಾಗಿ ಕಾಮಿಡಿ ಆಗಿರುತ್ತೆ. ಪ್ಲಸ್ ಇದ್ರಲ್ಲಿ ಬಂದು ನನ್ನ ಕ್ಯಾರೆಕ್ಟರ್ ಬಂದ್ಬಿಟ್ಟು ಹೆಂಡ್ತಿ ಬೈತಾದ ಉಗಿಸ್ಕೊಳೋದು, ಏನು ಏನೇ ಮಾಡಿದ್ರು ಅಂತ ಒಂಥರ ಕಾಮಿಡಿಯಾಗಿ ಒಂದು ಒಳ್ಳೆ ಹ್ಯಾಪಿಯಾಗಿ ಜರ್ನಿ ಮಾಡಿಕೊಂಡು ಈ ಎಣ್ಣೆ ಪಾರ್ಟಿನ ಬಂದ್ಬಿಟ್ಟು ಒಂದು ವಿಭಿನ್ನವಾಗಿ ಮಾಡೋಣ ಅಂತ ನಮ್ಮ ಪ್ರಯತ್ನ. ನಿಮ್ಮೆಲ್ಲರ ನಮ್ಮೆಲ್ಲರ ಸಹಕಾರ ನಮ್ಮ ಈ ಸಿನಿಮಾ ಮೇಲೆ ಇರಬೇಕು ಮತ್ತು ನಿಮ್ಮ ಪ್ರೀತಿ ನಮ್ಮ ಮೇಲೆ ಇರಬೇಕು. ಈ ಸಿನಿಮಾಗೆ ನಮ್ಮ ಪಂಚಮುಖಿ ಗಣಪತಿ ದೇವಸ್ಥಾನದಲ್ಲಿ ನಾವು ಮುಹೂರ್ತ ಇಟ್ಕೊಂಡಿದ್ವಿ. ದಯವಿಟ್ಟು ಎಲ್ಲರೂ ಬಂದು ನಮಗೆ ಆಶೀರ್ವಾದ ಮಾಡೋದಕ್ಕೆ ತುಂಬ ಧನ್ಯವಾದಗಳು.
ಕಾಮನ್ ಮ್ಯಾನ್ ಪ್ರೊಡಕ್ಷನಿಂದ ಎರಡನೇ ಸಿನಿಮಾ ದ್ವಂದ್ವ ಆದಮೇಲೆ ಎಣ್ಣೆ ಪಾರ್ಟಿ ಅಂತ ಟ್ರೈ ಮಾಡ್ತಾಯಿದ್ದೀವಿ. ದಯವಿಟ್ಟು ಎಲ್ಲರೂ ಸಿನಿಮಾನ ಸಹಕರಿಸ್ಬೇಕು, ನೋಡಬೇಕು ಅಂತ ಈ ಸಲರೂ ಕೇಳ್ಕೊತೀನಿ. ಹೊಸ ಪ್ರತಿಭೆಗಳನ್ನ ಬೆಳೆಸ್ಬೇಕು ಇಷ್ಟು ಹೇಳ್ತಾ ಈ ಗಣಪತಿ ದೇವಸ್ಥಾನ ಒಂದು ಮುಹೂರ್ತ ಮಾಡ್ತಾಯಿದ್ದೀವಿ ಇವತ್ತು. ಇನ್ನೇನು ಶೂಟಿಂಗ್ ಸ್ಟಾರ್ಟ್ ಆಗ್ತಿದೆ. ದಯವಿಟ್ಟು ಎಲ್ಲ ಪ್ರಮೋಷನ್ಗೂ ಸಪೋರ್ಟ್ ಮಾಡಿ.
ಹಾಯ್, ಎಲ್ರಿಗೂ ನಮಸ್ತೆ. ನಾನು ನಿಮ್ಮ ಪ್ರೀತಿಯ ವೈಶಾಖ್ ವಂಶಿ ಮಾತಾಡ್ತಿರೋದು. ಎಣ್ಣೆ ಪಾರ್ಟಿ ಒಂದು ಅದ್ಭುತ ಟೈಟಲ್ ಇಟ್ಕೊಂಡು ಒಂದು ಒಳ್ಳೆ ಸಿನಿಮಾ ಮಾಡ್ತಿದ್ದಾರೆ ಭರತ್ ಮತ್ತು ಧನಂಜಯ್ ಸರ್ ಅವರು. ಇದಕ್ಕೆ ನಿರ್ಮಾಪಕರು ಬಂದ್ಬಿಟ್ಟು ನಮ್ಮ ಪ್ರದೀಪ್ ಕೌದಳ್ಳಿ ಅವರು. ಒಂದು ಕಾಮನ್ ಮ್ಯಾನ್ ಪ್ರೊಡಕ್ಷನ್ನಿಂದ ಒಂದು ಅದ್ಭುತ ಸಿನಿಮಾ ಬರ್ತಿದೆ, ಎರಡನೇ ಸಿನಿಮಾ. ಮುಂಚೆ ದ್ವಂದ್ವ ಅಂತ ಒಂದು ಸಿನಿಮಾ ಮಾಡಿದರು, ಎಲ್ರಿಗೂ ಗೊತ್ತಿರ್ಬೋದು ಸಿನಿಮಾ. ಬಟ್ ಇಡೀ ಎಣ್ಣೆ ಪಾರ್ಟಿ ತಂಡಕ್ಕೆ ಒಳ್ಳೇದಾಗಲಿ, ಈ ಸಿನಿಮಾಗೂ ಒಳ್ಳೇದಾಗಲಿ. ಇಲ್ಲಿವರೆಗೂ ಯಾವ ಥರ ಹರಸಿ ಹಾರೈಸಿ ಆಶೀರ್ವದಿಸಿದ್ದೀರಾ, ಅದೇ ಥರ ಇದಕ್ಕೂ ಸಪೋರ್ಟ್ ಮಾಡಿ ಅಂತ ಕೇಳ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಎಣ್ಣೆ ಪಾರ್ಟಿ. ಸೊ ಈ ಮೂವಿ ಹೆಸರು ಬಂದ್ಬಿಟ್ಟು ಎಣ್ಣೆ ಪಾರ್ಟಿ ಅಂತ. ನಾನು ಪ್ರೀತಿ ಮಿರಜ್ಕರ್.
ಸೊ ನನ್ನ ಹೆಸರು ದಿವ್ಯಾ.
ಸೊ ನಾನು ಲೀಡ್ ಟ್ಯಾಗ್ ಕ್ಯಾಸ್ಟಿಂಗ್ ಕಡೆಯಿಂದ ಬಂದಿರೋದು. ನವೀನ್ ಕುಮಾರ್ ಈ ಮೂವಿ ನನಗೆ ಪರಿಚಯ ಮಾಡಿಕೊಟ್ಟಿರೋದು.
ಸೊ ನನಗೂ ಕೂಡ ನವೀನ್ ಕುಮಾರ್ ಅವ್ರು ಪರಿಚಯ ಮಾಡಿಕೊಟ್ಟಿರೋದು ಈ ಮೂವಿ ಟೀಮ್ಗೆ, and we are so excited for this movie. ತುಂಬ ಖುಷಿ ಆಗ್ತಿದೆ to be a part of this film.
Even me too. So ಇದು ನಂದು 7ನೇ ಮೂವಿ ಆಗಿದೆ. ಸೊ ಎಣ್ಣೆ ಪಾರ್ಟಿ, ಎಣ್ಣೆ ಪಾರ್ಟಿ ಅಂದರೆ ಏನು? ಒಂದು ಎಣ್ಣೆ ಕುಡಿಯೋದೇ ಒಂದು ಪಾರ್ಟಿ ಆಗಿರುತ್ತೆ. ಈ ಮೂವಿ ಬಂದ್ಬಿಟ್ಟು ಹೇಗೆ ಅಂದರೆ ಫುಲ್ ಎಂಟರ್ಟೈನ್ಮೆಂಟ್, ಫುಲ್ ಕಾಮಿಡಿ ಮತ್ತು ಒಂದು ಸ್ಟೋರಿ ಕೂಡ ಇದೆ. ಎಲ್ಲ ಫ್ಯಾಮಿಲಿ, ಮಕ್ಕಳು, ಸ್ಟೂಡೆಂಟ್ಸು, ಎವ್ರಿ ಒನ್ ಎಲ್ಲ ನೋಡೋ ಮೂವಿ ಆಗಿರೋದ್ರಿಂದ ಎಲ್ಲರೂ ಬಂದು ಈ ಮೂವಿ ಅಟೆಂಡ್ ಮಾಡಿ ನೋಡಿ.
ಸೊ ಇದು ಒಂದು ಯುನೀಕ್ ಆಗಿದೆ ಒಂದು ಐಡಿಯಾ, ಎಲ್ರಿಗೂ ಇಂಟ್ರೆಸ್ಟಿಂಗ್ ಆಗಿರುತ್ತೆ. ಪ್ರತಿಯೊಬ್ಬರ ಪಾತ್ರನೂ ತುಂಬ ಚೆನ್ನಾಗಿದೆ. ಸೊ ದಯವಿಟ್ಟು ಸಪೋರ್ಟ್ ಮಾಡಿ, ಹೀಗೆ ಸಪೋರ್ಟ್ ಮಾಡ್ತೀರಿ.
ಈ ಮೂವಿಲಿ ನಾನೊಂದು ಲೀಡ್ ಕ್ಯಾರೆಕ್ಟರ್ ಮಾಡ್ತಾ ಇದ್ದೀನಿ. ಮೂವಿ ಒಂಥರ ಚೆನ್ನಾಗಿದೆ. ರಿಯಲ್ ಲೈಫಲ್ಲೂ ಮತ್ತು ರೀಲ್ ಲೈಫಲ್ಲೂ ಹೇಗಿರುತ್ತೋ ಹಾಗೆ ಈ ಮೂವಿಲೂ ಇದೆ.
ಸೊ ಯುನೀಕ್ ಆಗಿದೆ, ಸಪೋರ್ಟ್ ಮಾಡಿ. ಆ್ಯಂಡ್ ಇವತ್ತು ಪೂಜೆ ಆಗಿದೆ.
ಇವತ್ತು ಈ ಎಣ್ಣೆ ಪಾರ್ಟಿ ಮಹೂರ್ತ ಸ್ಟಾರ್ಟ್ ಆಗಿದೆ. ಇವತ್ತಿಂದ ನಮ್ಮ ಮೂವಿ ಕೂಡ ಸ್ಟಾರ್ಟ್ ಆಗುತ್ತೆ. ನಾವಂತೂ ಈ ಮೂವಿ ತುಂಬ ಫನ್ ಆಗಿ ಎಂಜಾಯ್ ಆಗಿ ನಾವು ಆ್ಯಕ್ಟ್ ಮಾಡ್ತೀವಿ. ಮತ್ತು ನೀವು ಕೂಡ ಎಂಜಾಯ್ ಫನ್ ಆಗಿ ನೋಡೋಕೆ ಬನ್ನಿ. ಫುಲ್ ಎಂಟರ್ಟೈನ್ಮೆಂಟ್ ಆಗಿರುತ್ತೆ. ನೀವು ಹೋಗುವಾಗ್ಲೂ ನಗ್ನಗ್ತಾ ಹೋಗಿ, ಬರುವಾಗಲೂ ನಗ್ನಗ್ತಾ ಬನ್ನಿ ಅಂತ ನಾವು ಹೇಳ್ತೀವಿ.
ನನ್ನ ಹೆಸರು ಗ್ರೀಷ್ಮಾ ಅಂತ. ಈ ಚಿತ್ರದಲ್ಲಿ ನಾನು ನೈದಿಲೆ ಅನ್ನೋ ಕ್ಯಾರೆಕ್ಟರ್ ಪ್ಲೇ ಮಾಡ್ತಾ ಇದ್ದೀನಿ as a very encouraging and motivating wife. So ಎಣ್ಣೆ ಪಾರ್ಟಿ ಅಂದ್ರೇ ಒಂದು ಎಕ್ಸೈಟ್ಮೆಂಟ್ ಇರುತ್ತೆ ಯೂಶಲಿ, ಏನೇನು ಎಷ್ಟು ಮಜಾ ಮಾಡ್ಬೋದು ಅಂತ ಇರುತ್ತಲ್ವ. ಈ ಮೂವಿನ ಎಲ್ಲರೂ ನೋಡಿ, ತುಂಬ ಎಕ್ಸೈಟಿಂಗ್ ಆಗಿರುತ್ತೆ, ಎಲ್ರಿಗೂ ರಿಲೇಟ್ ಆಗುತ್ತೆ. ಆ್ಯಂಡ್ ನಮ್ಮ ಟೀಮಿಗೆ ಪ್ಲೀಸ್ ಬೆಸ್ಟ್ ವಿಶಸ್ ತಿಳಿಸಿ.